ನಮಸ್ಕಾರ. ಕುರುಕ್ಷೇತ್ರದ ಆ ಧರ್ಮಭೂಮಿಗೆ ಸ್ವಾಗತ. ಮಹಾಭಾರತ ಯುದ್ಧ ಶುರುವಾಗೋಕೆ ಇನ್ನೇನು ಕ್ಷಣಗಣನೆ.
ಹೌದು, ಒಂದು ಕಡೆ ಕೌರವರು, ಇನ್ನೊಂದು ಕಡೆ ಪಾಂಡವರು.
ಹ್ಮ್ ಸೊ ಇವತ್ತು ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯ ಅಂದ್ರೆ ಅರ್ಜುನ ವಿಷಾದ ಯೋಗದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಹತ್ರ ಇರೋ ವಿಶ್ಲೇಷಣೆಗಳು, ವ್ಯಾಖ್ಯಾನಗಳ ಆಧಾರದ ಮೇಲೆ.
ಖಂಡಿತ. ಈ ಅಧ್ಯಾಯದ ಮುಖ್ಯ ಉದ್ದೇಶ ಅಂದ್ರೆ ಯುದ್ಧದ ಆರಂಭದ ಸನ್ನಿವೇಶ ಮತ್ತೆ ಅರ್ಜುನನ ಆ ತೀವ್ರವಾದ ಮಾನಸಿಕ ಗೊಂದಲ ಇದೆಯಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋದು.
ಸರಿ, ಹಾಗಾದ್ರೆ ಶುರು ಮಾಡೋಣವೇ?
ಖಂಡಿತವಾಗಿಯೂ.
ಈ ಮೊದಲ ಅಧ್ಯಾಯ ಅರ್ಜುನ ವಿಷಾದ ಯೋಗ ಅಂತಾರಲ್ಲ, ಇದು ಕೇವಲ ಯುದ್ಧದ ತಯಾರಿ ಅಲ್ಲ. ಇದು ಒಬ್ಬ ಶ್ರೇಷ್ಠ ಯೋಧನ ಒಳಗಿನ ಬಿಕ್ಕಟ್ಟು. ಮುಂದಿನ ಜ್ಞಾನಕ್ಕೆಲ್ಲ ಇದೇ ವೇದಿಕೆ.
ಹೌದು. ಗೀತೆಯ ಆರಂಭದಲ್ಲೇ ಒಂದು ಪ್ರಶ್ನೆ ಬರುತ್ತೆ. ಧೃತರಾಷ್ಟ್ರ ರಾಜ ಕಣ್ಣು ಕಾಣಿಸ್ತಿದ್ರು. ಆತ ಸಂಜಯನನ್ನ ಕೇಳ್ತಾನೆ.
ಹ್ಮ್
ಸಂಜಯ, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡೋಕಂತ ಸೇರಿದಾರಲ್ಲ ನನ್ನವರು ಮತ್ತೆ ಪಾಂಡವರು, ಅವರು ಏನು ಮಾಡಿದ್ರು ಅಂತ.
ಹೌದು, ಇಲ್ಲಿ ಸಂಜಯನ ಪಾತ್ರ ಬಹಳ ಮುಖ್ಯ. ವ್ಯಾಸರು ಒಂದು ವರ ಕೊಟ್ಟಿರ್ತಾರೆ, ದಿವ್ಯ ದೃಷ್ಟಿ ಅಂತ.
ಓ, ಅಂದ್ರೆ ಅರಮನೆಯಲ್ಲೇ ಕೂತು ಯುದ್ಧಭೂಮಿಯಲ್ಲಿ ಏನು ನಡೀತಿದೆ ಅಂತ ನೇರವಾಗಿ ನೋಡಬಲ್ಲ ಶಕ್ತಿ. ಅದರಿಂದ ಅವನು ಧೃತರಾಷ್ಟ್ರನಿಗೆ ವಿವರಿಸ್ತಾ ಇರ್ತಾನೆ.
ಹ್ಮ್ ಆ ಕಾಲದ ಲೈವ್ ರಿಪೋರ್ಟಿಂಗ್ ಇದ್ದಾಗೆ.
ಹೌದು ಹೌದು, ಹಾಗೆ ಅನ್ಬಹುದು.
ಹಾಗಾದ್ರೆ ಸಂಜಯ ಏನ್ ಹೇಳ್ತಾನೆ? ಆ, ಮೊದಲು ದುರ್ಯೋಧನನ ಬಗ್ಗೆ ಹೇಳ್ತಾನ?
ಹಾ, ಸಂಜಯ ವಿವರಿಸ್ತಾನೆ. ದುರ್ಯೋಧನ ಪಾಂಡವರ ಸೈನ್ಯದ ವ್ಯೂಹರಚನೆ ನೋಡ್ತಾನೆ. ನೋಡಿ ತನ್ನ ಗುರು ದ್ರೋಣಾಚಾರ್ಯರ ಹತ್ರ ಹೋಗ್ತಾನೆ.
ಹ್ಮ್
ಹೋಗಿ ಎರಡೂ ಕಡೆ ಇರೋ ಮುಖ್ಯ ಯೋಧರನ್ನೆಲ್ಲ ಹೆಸರಿಸ್ತಾನೆ. ಪಾಂಡವರ ಕಡೆ ಭೀಮ, ಅರ್ಜುನ, ದ್ರುಪದ, ವಿರಾಟ ಇದ್ದಾರೆ ಅಂತ.
ಸರಿ.
ತನ್ನ ಕಡೆ ತಾವೇ ಅಂದ್ರೆ ದ್ರೋಣರು, ಭೀಷ್ಮರು, ಕರ್ಣ, ಕೃಪಾಚಾರ್ಯ, ಅಶ್ವತ್ಥಾಮ, ಹೀಗೆ ದೊಡ್ಡ ಪಟ್ಟಿಯೇ ಇದೆ ಅಂತ ಹೇಳ್ತಾನೆ.
ಇಲ್ಲಿ ದುರ್ಯೋಧನನ ಧ್ವನಿಯಲ್ಲಿ ಸ್ವಲ್ಪ ಹೆಮ್ಮೆ ಕಾಣ್ತಾ ಅಥವಾ ಆತಂಕ ಇದೆಯಾ?
ಅದು ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್. ಅವನು ತನ್ನ ಸೇನೆ ಭೀಷ್ಮರಿಂದ ರಕ್ಷಿತವಾಗಿದೆ, ಅದು ಅಪರ್ಯಾಪ್ತಂ ಅಂತಾನೆ.
ಅಪರ್ಯಾಪ್ತಮಂದ್ರೆ?
ಅಂದ್ರೆ ಸಾಲದು ಅಥವಾ ಸಾಕಷ್ಟಿದೆ, ಎರಡೂ ಅರ್ಥ ಆಗತ್ತೆ. ಕೆಲವು ವ್ಯಾಖ್ಯಾನಕಾರರು ಇದು ಅವನ ಒಳಗಿನ ಭಯ, ತನ್ನ ಸೇನೆ ಸಾಕಾಗಲ್ವೇನೋ ಅನ್ನೋ ಭಯ ಅಂತಾರೆ.
ಓ.
ನಿಭಾಯಿಸಬಹುದು ಅಂತ. ಸೊ ಇದ್ರಲ್ಲಿ ಒಂದು ರೀತಿ ಆತ್ಮವಿಶ್ವಾಸಕ್ಕಿಂತ ಹೆಚ್ಚಾಗಿ ಆತಂಕವೇ ಕಾಣುತ್ತೆ ಅಂತ ಕೆಲವರ ಅಭಿಪ್ರಾಯ.
ಹ್ಮ್.
ಆಮೇಲೆ ಶಂಖನಾದಗಳು, ಯುದ್ಧ ಘೋಷಣೆ.
ಹೌದು, ಮೊದಲು ಕೌರವರ ಪಿತಾಮಹ ಭೀಷ್ಮರು. ಅವರು ಸಿಂಹಗರ್ಜನೆಯ ಹಾಗೆ ಶಂಖ ಊದಿ ದುರ್ಯೋಧನನಿಗೆ ಖುಷಿಪಡಿಸ್ತಾರೆ.
ತಕ್ಷಣ ಕೌರವ ಸೇನೆಯಲ್ಲಿ ಶಂಖ, ಭೇರಿ, ನಗಾರಿಗಳೆಲ್ಲ ಒಟ್ಟಿಗೆ ಮೊಳಗಟ್ಟೆ.
ಹೌದು, ದೊಡ್ಡ ಶಬ್ದ. ಇದಕ್ಕೆ ಉತ್ತರವಾಗಿ ಪಾಂಡವರ ಕಡೆಯಿಂದ ಮೊದಲು ಶ್ರೀಕೃಷ್ಣ ತನ್ನ ಪಾಂಚಜನ್ಯ ಶಂಖವನ್ನ ಊದುತ್ತಾನೆ.
ಆಮೇಲೆ ಅರ್ಜುನನ ದೇವದತ್ತ, ಭೀಮನ ಪೌಂಡ್ರ.
ಹೌದು, ಯುಧಿಷ್ಠಿರ, ನಕುಲ, ಸಹದೇವರು ಎಲ್ಲರೂ ತಮ್ಮ ತಮ್ಮ ಶಂಖಗಳನ್ನ ಊದುತ್ತಾರೆ. ಆ ಶಬ್ದ ಹೇಗಿತ್ತು ಅಂದ್ರೆ ಆಕಾಶ ಭೂಮಿ ಎಲ್ಲ ತುಂಬಿ ಹೋಗಿ ಧೃತರಾಷ್ಟ್ರನ ಮಕ್ಕಳ ಎದೆ ನಡುಗ್ಸಿತು ಅಂತ ಸಂಜಯ ಹೇಳ್ತಾನೆ.
ವಾವ್! ಅಂದ್ರೆ ಯುದ್ಧ ಶುರುವಾಗೋ ಮೊದಲೇ ಒಂದು ಮಾನಸಿಕ ಯುದ್ಧ ಶುರುವಾಗಿತ್ತು.
ಖಂಡಿತ, ಆ ಶಬ್ದದ ಪರಿಣಾಮವೇ ಹಾಗಿತ್ತು.
ಸರಿ, ಎಲ್ಲರೂ ಯುದ್ಧಕ್ಕೆ ಸಿದ್ಧ. ಆಗ ಅರ್ಜುನ ಅವನ ರಥದ ಮೇಲೆ ಹನುಮನ ಧ್ವಜ ಇರುತ್ತಲ್ವಾ?
ಹೌದು, ಕಪಿಧ್ವಜ.
ಹ್ಮ್ ಅವನು ಕೃಷ್ಣನಿಗೆ ಹೇಳ್ತಾನೆ, ಅಚ್ಯುತ, ಎರಡೂ ಸೇನೆಗಳ ಮಧ್ಯೆ ನನ್ನ ರಥ ನಿಲ್ಲಿಸು.
ಹ್ಮ್
ನಾನು ಯಾರ್ ಜೊತೆ ಯುದ್ಧ ಮಾಡಬೇಕಿದೆಯೋ ಆ ದುರ್ಬುದ್ಧಿ ದುರ್ಯೋಧನನಿಗೆ ಸಹಾಯ ಮಾಡೋಕೆ ಬಂದಿರೋ ಯೋಧರನ್ನೆಲ್ಲ ನಾನು ನೋಡಬೇಕು ಅಂತ.
ಹಾ, ಆಗ ಕೃಷ್ಣ ರಥವನ್ನ ಸರಿಯಾಗಿ ಎರಡು ಸೇನೆಗಳ ಮಧ್ಯೆ ಎಲ್ಲಿ ನಿಲ್ಲಿಸ್ತಾನೆ ಅಂದ್ರೆ ಭೀಷ್ಮ, ದ್ರೋಣ ಮತ್ತೆ ಬೇರೆ ಎಲ್ಲಾ ಪ್ರಮುಖ ಬಂಧುಗಳು, ರಾಜರು ನಿಂತಿದ್ದಾರಲ್ಲ, ಅವರ ಮುಂದೆ.
ಎಲ್ಲಿ? ಓ,
ಅಲ್ಲಿ ಅರ್ಜುನ ನೋಡ್ತಾನೆ, ಎರಡು ಪಡೆ ತನ್ನವ್ರೇ, ತಾತಂದಿರು, ಗುರುಗಳು, ಮಾವಂದಿರು, ಅಣ್ಣ ತಮ್ಮಂದಿರು, ಮಕ್ಕಳು, ಮೊಮ್ಮಕ್ಕಳು, ಸ್ನೇಹಿತರು ಎಲ್ರೂ.
ಇದವನಿಗೆ ದೊಡ್ಡ ಆಘಾತ ಅಲ್ವಾ?
ಖಂಡಿತ, ಆ ಕ್ಷಣ ಅವನ ಸ್ಥೈರ್ಯವನ್ನೇ ಅಲುಗಾಡ್ಸ್ಬಿಡುತ್ತೆ.
ಹಾಗಾಗಿ ಅವನು ಯುದ್ಧ ಭೂಮಿಯಲ್ಲಿ ತನ್ನ ಬಂಧುಗಳನ್ನ ಶತ್ರುಗಳಾಗಿ ನೋಡಿದ ತಕ್ಷಣ ತುಂಬಾ ದುಃಖ, ಕರುಣೆ ಉಕ್ಕಿ ಬಳುತ್ತೆ ಅವನಲ್ಲಿ.
ಹೌದು, ಅವನು ಕೃಷ್ಣನ್ ಹತ್ರ ಹೇಳ್ಕೊತಾನೆ, ಕೃಷ್ಣ, ಈ ನನ್ನ ಸ್ವಜನರನ್ನ ನೋಡಿ ನನ್ನ ಕೈಕಾಲು ನಡುಗ್ತಾ ಇದೆ, ಬಾಯ ಒಣಗ್ತಾ ಇದೆ, ಮೈಯೆಲ್ಲ ಕಂಪಿಸ್ತಿದೆ.
ಹ್ಮ್
ನನ್ನ ಗಾಂಡೀವ, ಆ ಪ್ರಸಿದ್ಧ ಬಿಲ್ಲು, ಅದು ಕೈಯಿಂದ ಜಾರಿ ಬೀಳ್ತಾ ಇದೆ, ನನ್ಗೆ ನಿಲ್ಲೋಕ್ಕೂ ಆಗ್ತಾ ಇಲ್ಲ ಅಂತಾನೆ.
ಇದು ಕೇವಲ ಭಯನ ಅಥವಾ ಅದಕ್ಕಿಂತ ಹೆಚ್ಚಿಂದ?
ಇದು ಬರೀ ಭಯ ಅಲ್ಲ, ಖಂಡಿತ ಅಲ್ಲ. ಅವನ ವಾದಗಳು ಆಮೇಲೆ ಶುರುವಾಗುತ್ತಲ್ವಾ, ಅವು ತುಂಬಾ ಆಳವಾಗಿವೆ.
ಹೌದು, ಅವನು ಹೇಳ್ತಾನೆ, ಸ್ವಂತ ಜನರನ್ನ ಕೊಂದು ಸಿಗುವ ರಾಜ್ಯದಿಂದ ಸುಖದಿಂದ ಏನು ಪ್ರಯೋಜನ, ಅದರಿಂದ ಶ್ರೇಯಸ್ಸೇ ಇಲ್ಲ ಅಂತ.
ಕರೆಕ್ಟ್, ಮೊದಲನೇ ವಾದ ಅದು. ಎರಡನೇದಾಗಿ, ಇವರನ್ನು ಕೊಂದರೆ ಪಾಪ ಬರುತ್ತೆ. ಇವರು ನಮ್ಮ ಮೇಲೆ ಆಕ್ರಮಣ ಮಾಡೋಕೆ ಬಂದಿರಬಹುದು ನಿಜ, ಆದ್ರೆ ಇವರು ನಮ್ಮವರೇ ಅಲ್ವಾ, ಇವರನ್ನು ಕೊಲ್ಲೋದು ಮಹಾಪಾಪ ಅಂತ ಅವನ ಅನಿಸಿಕೆ.
ಅಷ್ಟೇ ಅಲ್ಲ, ಇದರಿಂದ ಕುಲನಾಶ ಆಗತ್ತೆ, ವಂಶವೇ ನಾಶ ಆಗತ್ತೆ ಅಂತ ಹೇಳ್ತಾನಲ್ಲ.
ಹೌದು, ಅದು ಬಹಳ ಮುಖ್ಯವಾದ ವಾದ. ಕುಲ ನಾಶವಾದ್ರೆ ವಂಶಪಾರಂಪರ್ಯವಾಗಿ ಬಂದಿರುವ ಕುಲಧರ್ಮಗಳೂ ನಾಶವಾಗುತ್ತೆ.
ಕುಲಧರ್ಮಗಳು ಅಂದ್ರೆ?
ಅಂದ್ರೆ ಆಯಾ ವಂಶದ ನೈತಿಕ, ಸಾಮಾಜಿಕ ಆಚಾರ ವಿಚಾರಗಳು, ಸಂಪ್ರದಾಯಗಳು ಅವು ನಾಶವಾದ್ರೆ ಸಮಾಜದಲ್ಲಿ ಅಧರ್ಮ ಹೆಚ್ಚುತ್ತೆ.
ಓ,
ಇನ್ನೊಂದು ಹೇಳ್ತಾನೆ ನೋಡಿ, ಕುಲದ ಹೆಣ್ಣು ಮಕ್ಕಳು ದಾರಿ ತಪ್ಪುತ್ತಾರೆ, ಅದರಿಂದ ವರ್ಣಸಂಕರ ಉಂಟಾಗುತ್ತೆ ಅಂತ.
ವರ್ಣಸಂಕರ ಅಂದ್ರೆ ಸಮಾಜದಲ್ಲಿ ಗೊಂದಲ ಉಂಟಾಗುತ್ತೆ ಅನ್ನೋ ಅರ್ಥದಲ್ಲಿನಾ?
ಹೌದು, ಸಾಮಾಜಿಕ ವ್ಯವಸ್ಥೆ ಅಸ್ತವ್ಯಸ್ತ ಆಗುತ್ತೆ ಅಂತ. ಇದೆಲ್ಲ ಕುಟುಂಬಕ್ಕೆ, ವಂಶಕ್ಕೆ, ಕೊನೆಗೆ ಎಲ್ಲರಿಗೂ ನರಕಕ್ಕೆ ದಾರಿ ಮಾಡುತ್ತೆ ಅಂತ ಭಯಪಡ್ತಾನೆ.
ಹ್ಮ್ ಪೂರ್ವಜರಿಗೂ ತೊಂದರೆ ಆಗುತ್ತೆ ಅಂತನೂ ಹೇಳ್ತಾನಲ್ಲ, ಪಿಂಡೋದಕ ಕ್ರಿಯೆಗಳು ನಿಂತು ಹೋಗುತ್ತೆ ಅಂತ.
ಹೌದು, ಶ್ರಾದ್ದ ಕರ್ಮಗಳು ನಿಂತುಹೋದ್ರೆ ಪೂರ್ವಜರಿಗೂ ಸದ್ಗತಿ ಇರಲ್ಲ, ಅವರೂ ಕಷ್ಟಪಡ್ಬೇಕಾಗುತ್ತೆ ಅನ್ನೋ ನಂಬಿಕೆ ಅದು. ಸೊ ಅವನ ಆತಂಕ ಕೇವಲ ಭಾವನಾತ್ಮಕ ಅಲ್ಲ, ಅದು ಸಾಮಾಜಿಕ, ನೈತಿಕ, ಧಾರ್ಮಿಕ ಎಲ್ಲ ಆಯಾಮಗಳನ್ನು ಒಳಗೊಂಡಿದೆ.
ಕೊನೆಗೆ ಅವನು ಒಂದು ಹತಾಶೆಯ ಮಾತನ್ನು ಆಡ್ತಾನಲ್ಲ.
ಹಾ, ಇದಕ್ಕಿಂತ ಯುದ್ಧ ಮಾಡದೆ ಶಸ್ತ್ರ ಇಲ್ದೆ ನಿಂತಿರೋ ನನ್ನನ್ನ ಬೇಕಾದ್ರೆ ಶಸ್ತ್ರ ಹಿಡ್ದಿರೋ ಕೌರವರೇ ಬಂದು ಕೊಂದು ಬಿಡ್ಲಿ, ಅದೇ ನನ್ಗೆ ಹೆಚ್ಚು ಒಳ್ಳೇದು ಅಂತಾನೆ.
ಇದು ಒಬ್ಬ ಕ್ಷತ್ರಿಯನ ಮಾತೇ ಅಲ್ಲ ಅಲ್ವಾ? ಅವನ ಧರ್ಮಕ್ಕೆ ಪೂರ್ತಿ ವಿರುದ್ಧವಾದ ಮಾತು.
ಖಂಡಿತವಾಗಿಯೂ. ಕ್ಷತ್ರಿಯ ಧರ್ಮ ಅಂದ್ರೆ ಯುದ್ಧ ಮಾಡೋದು, ನ್ಯಾಯಕ್ಕಾಗಿ ಹೋರಾಡೋದು. ಇಲ್ಲಿ ಅವನು ಅದಕ್ಕೆ ಸಂಪೂರ್ಣ ವಿಮುಖನಾಗ್ತಿದ್ದಾನೆ.
ಹೀಗೆಲ್ಲ ಹೇಳಿ ಕೊನೆಗೆ ದುಃಖ ತಡೆಯೋಕಾಗದೆ ಅರ್ಜುನ ತನ್ನ ಬಾಣ, ಬತ್ತಳಿಕೆ, ಗಾಂಡೀವ ಧನುಸ್ಸು ಎಲ್ಲವನ್ನೂ ಕೆಳಗಿಟ್ಟು ರಥದ ಹಿಂಭಾಗದಲ್ಲಿ ಕುಳಿತುಬಿಡ್ತಾನೆ.
ಹೌದು, ಇಲ್ಲಿಗೆ ಮೊದಲ ಅಧ್ಯಾಯ ಅರ್ಜುನ ವಿಷಾದಯೋಗ ಮುಗಿಯುತ್ತೆ.
ವಿಷಾದ ಅಂದ್ರೆ ತೀವ್ರ ದುಃಖ, ಗೊಂದಲ.
ಹೌದು, ಇಲ್ಲಿ ಅರ್ಜುನ ಎದುರಿಸ್ತಿರೋದು ಸಾಮಾನ್ಯ ಸಂಕಟ ಅಲ್ಲ, ಇದೊಂದು ಧರ್ಮ ಸಂಕಟ. ಅಂದ್ರೆ ಯಾವುದು ಸರಿ, ಯಾವುದು ತಪ್ಪು ಅನ್ನೋ ತೀವ್ರ ಗೊಂದಲ.
ಒಂದು ಕಡೆ ಕ್ಷತ್ರಿಯ ಧರ್ಮ, ನ್ಯಾಯಕ್ಕಾಗಿ ಹೋರಾಡಬೇಕು.
ಇನ್ನೊಂದ್ ಕಡೆ ತನ್ನದೇ ಕುಟುಂಬ, ಬಂಧುಗಳು, ಅವರ ಮೇಲಿನ ಪ್ರೀತಿ, ಅವರನ್ನು ಕೊಲ್ಲುವುದರಲ್ಲಿರೋ ಪಾಪಪ್ರಜ್ಞೆ.
ಹ್ಮ್
ಈ ತೀವ್ರವಾದ ವಿಷಾದ, ಈ ಗೊಂದಲವೇ ಮುಂದಿನ ಹದಿನೇಳು ಅಧ್ಯಾಯಗಳಲ್ಲಿ ಕೃಷ್ಣ ನೀಡುವ ಜ್ಞಾನೋಪದೇಶಕ್ಕೆ ಕಾರಣವಾಗುತ್ತೆ. ಅದಕ್ಕೆ ಇದು ಅಡಿಪಾಯ.
ನಿಜ. ಇದು ನಮಗೂ ಒಂದು ಪ್ರಶ್ನೆ ಕೇಳುತ್ತಂದ, ನಮ್ಮ ವೈಯಕ್ತಿಕ ಭಾವನೆಗಳು, ನಮ್ಮ ಪ್ರೀತಿಪಾತ್ರರು, ಇವುಗಳಿಗೂ ನಮ್ಮ ಕರ್ತವ್ಯ ಅಥವಾ ಜವಾಬ್ದಾರಿಗಳಿಗೂ ಸಂಘರ್ಷ ಬಂದಾಗ
ಹೌದು, ಸರಿಯಾದ ದಾರಿ ಯಾವುದು ಅಂತ ಕಂಡುಹಿಡಿಯೋದು ಹೇಗೆ? ಸರಿ ಅಂತ ನಮ್ಗೆ ಗೊತ್ತಿರೋ ಕೆಲಸ ಮನಸ್ಸಿಗೆ ತುಂಬ ತಪ್ಪು ಅಂತ ಅನ್ಸಿದಾಗ ನಾವೇನ್ ಮಾಡ್ಬೇಕು?
ಇದು ಯೋಚನೆ ಮಾಡಬೇಕಾದ ವಿಷಯವೇ ಸರಿ.